ಎಲ್ಲರಿಗೂ ಶುಭ ಮುಂಜಾನೆ. Welcome back to my YouTube channel. ನಾನಿವತ್ತು ದೇವರ ನೈವೇದ್ಯಕ್ಕೆ ತುಂಬಾ ಶ್ರೇಷ್ಠವಾದಂತಹ ಬಾಳೆಹಣ್ಣಿನ ರಸಾಯನ ಮಾಡ್ತಾಯಿದ್ದೀನಿ. ಇದನ್ನು ನಾನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ನೈವೇದ್ಯಕ್ಕೆ ಮಾಡ್ತಾಯಿದ್ದೀನಿ. ಇದನ್ನ ಮಾಡೋದಕ್ಕೆ ಮೂರು ಬಾಳೆಹಣ್ಣು, ಮೂರು ಟೇಬಲ್ ಸ್ಪೂನ್ ಬೆಲ್ಲ, ಹಾಗೆ ಫ್ರೆಶ್ ಆಗಿರೋಂತಹ ಹಸಿ ತೆಂಗಿನ ತುರಿ ಎರಡು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಜೇನುತುಪ್ಪ. ಫಸ್ಟ್ಗೆ ನಾನು ಇದನ್ನು ಬ ಮಾಡೋದಕ್ಕೆ ಮೂ ಬಾಳೆಹಣ್ಣನ್ನು ಮೇಲ್ಗಡೆ ಸಿಪ್ಪೆ ಎಲ್ಲ ತಗೋಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಆಗಬೇಕು ಅಂತ ಅಂದ್ಕೊಂಡವರು ಏನಪ್ಪ ನೈವೇದ್ಯ ಮಾಡೋದು ಅಂತ ಟೆನ್ಷನ್ ಇದ್ದರೆ ಟೆನ್ಷನ್ ಬಿಟ್ಬಿಡಿ. ಇದನ್ನು ಆರಾಮ್ಸೆಯಾಗಿ ಎರಡರಿಂದ ಮೂರು ನಿಮಿಷದಲ್ಲಿ ಕ್ವಿಕ್ಕಾಗಿ ಮಾಡ್ಬೋದು. ಇದನ್ನು ಈಗ ಬ ಸಿಪ್ಪೆ ತೆಗೆದಾದಮೇಲೆ ಒಂದು ನೈಫ್ ಇಲ್ಲ ಅಂದರೆ ಸ್ಪೂನ್ ಇರುತ್ತಲ್ಲ, ಅದರದ್ದು ಸಹಾಯದಿಂದ ಈ ಥರ ಚಿಕ್ಕ ಚಿಕ್ಕದಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಇದು ದೇವರಿಗೆ ತುಂಬಾ ಶ್ರೇಷ್ಠವಾದಂತಹ ನೈವೇದ್ಯ ಆಗಿದೆ. ಕಟ್ ಸಣ್ಣದಾಗಿ ಕಟ್ ಮಾಡ್ಕೊಂಡಾದಮೇಲೆ ನಾನು ತಗೊ ತೊಗೊಂಡಿದ್ನಲ್ಲ ಮೂರು ಟೇಬಲ್ ಸ್ಪೂನ್ ಬೆಲ್ಲ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿ ತೆಂಗಿನ ತುರಿ ಆ್ಯಡ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಯೂಸ್ ಮಾಡಿ ಈ ಲೆಫ್ಟ್ ಓವರ್ ಇರುತ್ತಲ್ಲ, ಆ ಥರದ್ದಿದ್ದರೆ ಆ್ಯಡ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದು ನೈವೇದ್ಯಕ್ಕೆ ಶ್ರೇಷ್ಠವಾಗಿರೋದಿಲ್ಲ. ಫ್ರೆಶ್ ಆಗಿರೋಂತಹ ತೆಂಗಿನಕಾಯಿನ ತಗೋ ತುರಿದಿಟ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಇದು ಅದಾದಮೇಲೆ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾ ಒಂದು ಟೇಬಲ್ ಸ್ಪೂನ್ ಜೇನುತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ನೈವೇದ್ಯಕ್ಕೆ ಈ ಪ್ರಸಾದ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎರಡರಿಂದ ಮೂರು ನಿಮಿಷದಲ್ಲಿ ಆರಾಮ್ಸೆ ನೈವೇದ್ಯನ, ತುಂಬಾ ಶ್ರೇಷ್ಠವಾದಂತಹ ನೈವೇದ್ಯನ ನಾವು ದೇವರ ಪ್ರಸಾದಕ್ಕೆ ಮಾಡ್ಬೋದು. ಸೊ ಇದಿವಾಗ ಆಯಿತು. ನಾನು ಇದನ್ನು ರಾಘವೇಂದ್ರ ಸ್ವಾಮಿಗಳ ಪ್ರಸಾದಕ್ಕೆ ಮಾಡ್ತಾ ಇರೋದು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಮಾಡಿರ್ತಕ್ಕಂಥ ನೈವೇದ್ಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.